ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು.
ಈ ಒಂದು ಧೋರಣೆಯನ್ನ ನಾವು ಖಂಡಿಸಿ ಹಲವಾರು ಸಂದರ್ಭದಲ್ಲಿ ಹೋರಾಟಗಳನ್ನ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ಸರ್ಕಾರ ಇಷ್ಟು ವರ್ಷದ ಹೋರಾಟದ ಫಲವಾಗಿ ನಮಗೆ ಈಗ ಎಲ್ಲಾ ಕಡೆ ಪತ್ರಿಕೆಯಲ್ಲಿ ಸುದ್ದಿ ಮಾಡ್ತಾ ಇದಾರ. ಏನ್ ಸುದ್ದಿ ಮಾಡ್ತಾ ಇದಾರ? ನಾವು ಬಗರುಕುಂ ಸಾಗುವಳಿದಾರ ರೈತರಿಗೆ ಹಕ್ಕು ಪತ್ರ ಕೊಡ್ತೀವಿ. ಅವ್ರು ಹೇಳುವಂತ ಮಾತು ಇದೇ ಡಿಸೆಂಬರ್ದಲ್ಲಿ, ಡಿಸೆಂಬರ್ ಮುಗಿಯೋದ್ರ ಒಳಗಡೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೈತರಿಗೆ ನಾವು ಹಕ್ಕು ಪತ್ರ ಕೊಡ್ತೀವಂತ ಘೋಷಣೆ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಕಳ್ಳ ಸರ್ಕಾರ ಇನ್ನೊಂದು ಕಡೆ ಹೇಳ್ತಾರೆ, ಒಂದು ಕಡೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಗರುಕುಂ ಸಾಗುವಳಿದಾರರಿಗೆ ಭೂಮಿ ಕೊಡ್ತೀವ, ಹಕ್ಕು ಪತ್ರ ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಎರಡು ಲಕ್ಷದ ಮೂವತ್ತು ಸಾವಿರ ಅರ್ಜಿಗಳನ್ನ ಬಡ ರೈತರ
ಈ ಒಂದು ಗೃಹ ರಕ್ಷಕರು ಎಲ್ಲೇ ಕರ್ತವ್ಯ, ಯಾವುದೇ ಒಂದು ಇಲಾಖೆಯಲ್ಲಿ ಕರ್ತವ್ಯ ಮಾಡಿದ್ರು ಒಂದೇ ತರವಾದ ಕೆಲಸ ಇರುತ್ತೆ, ಪೊಲೀಸರ ತರನೇ ಕೆಲಸ ಇರುತ್ತೆ, ಬೇರೆ ಕೆಲಸ ಇರೋದಿಲ್ಲ. ಒಂದ್ರ ಒಂದ್ ಇಲಾಖೆ ಒಂದು ಪೊಲೀಸ್ ಇಲಾಖೆ ಮಾತ್ರ ಎಂಟು ನೂರು ರೂಪಾಯಿ ಕೊಡ್ತಾರೆ, ಬೇರೆ ಇಲಾಖೆಗಳೆಲ್ಲ ಐದು ನೂರು ರೂಪಾಯಿ ಕೊಡ್ತಾರೆ. ಮೊನ್ನೆ ಇದೇ ರೀಸೆಂಟ್ ಆಗಿ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ರೈಲ್ವೆ ಇಲಾಖೆಯಲ್ಲಿ ನಾವು ಮಾಡಿದಂತ ಪೇಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆರ್ನೂರು ರೂಪಾಯಿ ಹಾಕ್ತಿದ್ರು. ಅವರಿಗೆ ಆರ್ನೂರು ರೂಪಾಯಿ ಎರಡು ತಿಂಗಳು ಹಾಕಿದ್ರೆ ಎರಡು ತಿಂಗಳು ಅವರಿಗೆ ತಡ್ಕೊಂಬಕ್ಕಾಗಿಲ್ಲ ಸರ್ಕಾರಕ್ಕ. ಮತ್ತೆ ಇಲ್ಲ ಪೊಲೀಸ್ ಇಲಾಖೆ ಮಾತ್ರ ಎಂಟ್ನೂರು ಕೊಡೋದು, ಬೇರೆ ಇಲಾಖೆ ಎಲ್ಲ ಐದ್ನೂರು ಕೊಡ್ಬೇಕು ನೀವು ಅಂತಂದೇಳಿ ಹೋಗಿ ನಾಲ್ಕೈದು ಸಲ ಲೆಟರ್ ಕೊಟ್ಟಿದ್ದಾರೆ. ಓಕೆ, ಆ ಒಂದ್ ಇದರಿಂದ ಪಾಪ ಅದು ಕೂಡ ಆರ್ನೂರು ಕೊಡಲ್ಲಿ ಐದ್ನೂರು ರೂಪಾಯಿ ಆಯ್ತು. ಸೆಂಟ್ರಲ್ ಗೌರ್ಮೆಂಟ್ನವರು ನಮ್ದು ಏನೈತೆ ಅದು ಕೊಡ್ತೀವಿ ಅಂದ್ರು ಕೂಡ ಇವರು ಲೆಟರ್ ಕೊಟ್ರು, ಅದು ಐದ್ನೂರು ರೂಪಾಯಿ ಆಯ್ತು. ಇದು ಈ ರೀತಿ ಆಗೋದ್ರಿಂದ ನಮ್ಮ ಮಕ್ಕಳಿಗೆ ಹೋಗಿ ಬರಕ್ ಕೂಡ ಬಹಳ ತ್ರಾಸ ಬೀಳ್ತಾ ಇದ್ದಾರೆ.
ಹಂಗಾಗಿ ಇವತ್ತಿನ ಕಾಲಘಟ್ಟಿಯಲ್ಲಿ ಎಲ್ಲ ಒಂದು ಬೆಲೆಗಳು ಏರಿಕೆ ಇದರಲ್ಲಿ ನಮಗೆ ಮುನ್ನೂರ ಅರವತ್ತೈದು ದಿನ ನಮ್ಮ ಮಕ್ಕಳಿಗೆ ಕರ್ತವ್ಯ ಕೊಟ್ಟರೆ ನಾವು ಮುಪ್ಪಿನ ಕಾಲದಲ್ಲಿ ನಾವು ಅವರ ಕುಟುಂಬ ಬದುಕೋದನ್ನ ನಾವು ಕಣ್ತುಂಬಿಕೊಳ್ಳುತ್ತೇವೆ ಅಂತಂದು ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇವೆ.